ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಲ್ಲ ನಾವು ನೋಡಿರೋ ಹಾಗೆ ಝಾನ್ಸಿ ಅವ್ರ ತಾತ ಝಾನ್ಸಿನ ನೋಡೋಕ್ಕೆ ಅವರು ಮನೆಗೆ ಬರ್ತೀನಿ ಅಂತ ಹೇಳಿರ್ತಾರೆ. ಆಗ ರಾಘು ಮತ್ತು ಝಾನ್ಸಿ ಬಂದು ಮನೆಯವ್ರ ಹತ್ರ, ನೀವು ತಾತನ ಹತ್ರ ಅವ್ರಿಗೆ ಡೌಟ್ ಬರೋ ಥರ ನಡ್ಕೋಬೇಡಿ, ದಯವಿಟ್ಟು ಎಲ್ಲರೂ ನನ್ನ ಹತ್ರ ನಗ್ನಗ್ತಾ ಇರಿ ಅಂತ ಝಾನ್ಸಿ ಹೇಳಿರ್ತಾಳೆ. ಆಗ ಪಲ್ಲವಿ, ಸರಿ ಆಯಿತು ಅಷ್ಟೇ ಅಲ್ವಾ, ನೀನು ಮಾಡಿರೋ ತಪ್ಪಿಗೆ ನಿಮ್ಮ ತಾತನಿಗೆ ಯಾಕೆ ಶಿಕ್ಷೆ ಕೊಡಬೇಕು ಅಂತ ಝಾನ್ಸಿನ ಒಪ್ಪಿಸಿ, ಆಮೇಲೆ ತಾತ ಬಂದ ಮೇಲೆ ಎಲ್ಲ ನಿಜನೂ ಹೇಳಿ ಝಾನ್ಸಿನ ಮನೆಯಿಂದ ಆಚೆ ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾಳೆ ಪಲ್ಲವಿ. ಅದೇ ವಿಷಯವಾಗಿ ಅವ್ರ ದೊಡ್ಡಪ್ಪ ದೊಡ್ಡಮ್ಮನ ಹತ್ರ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ನೋಡ್ತಾ ಇರಿ ದೊಡ್ಡಪ್ಪ, ಅವಳಿಗೆ ಯಾವ ಥರ ಬುದ್ಧಿ ಕಲಿಸ್ತೀನಿ ಅಂತ, ಅವಳು ಎಕ್ಸ್ಪೆಕ್ಟು ಮಾಡಿರಂಗಿಲ್ಲ, ನಾನು ಆ ಥರ ಮಾಡ್ತೀನಿ ಅಂತ ಹೇಳೋದನ್ನೆಲ್ಲ ಸಂಗೀತ ಸೈಡಲ್ಲಿ ಕೇಳಿಸ್ಕೊತಾ ಇರ್ತಾಳೆ. ಈ ಕಡೆ ತಾತ ಝಾನ್ಸಿ ಹತ್ರ ಮಾತಾಡ್ತಾ ರೋಡಲ್ಲಿ ನಿಂತ್ಕೊಂಡಿರ್ತಾರೆ. ಝಾನ್ಸಿ, ನಿನಗೊಂದು ಸರ್ಪ್ರೈಸ್ ಇದೆ ಅಮ್ಮ ಅಂತ ತುಳಸಿನ ಕೆಳಗಡೆ ಕರೀತಾರೆ. ತುಳಸಿನ ನೋಡಿ ಝಾನ್ಸಿಗೆ ತುಂಬಾ ಶಾಕ್ ಆಗುತ್ತೆ. ಏನು ತಾತ ಇದು, ಇವ್ರು ಯಾಕೆ ಇಲ್ಲಿದ್ದಾರೆ ಅಂತ ಕೇಳಿದಾಗ, ಅದು ಝಾನ್ಸಿ ನಿಮ್ಮತ್ತೆ ಎಲ್ಲ ತಪ್ಪನ್ನು ಒಪ್ಕೊಂಡ್ಬಿಟ್ರಮ್ಮ, ಅವ್ರಿಗೆ ಪ್ರಾಯಶ್ಚಿತ್ತ ಕಾಡ್ತಾ ಇದೆ, ಅದಕ್ಕೆ ತಮ್ಮ ತಪ್ಪಾಯಿತು ಅಂತ ನನ್ನ ಹತ್ರ ಬಂದು ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡು ಅಳ್ತಾ ಇದ್ಲಮ್ಮ, ಅದಕ್ಕೆ ಅವಳನ್ನ ಮನೆಗೆ ಸೇರಿಸ್ದೆ ಅಂತ ತಾತ ಹೇಳಿದಾಗ ಝಾನ್ಸಿ, ಅಲ್ಲ ತಾತ, ಇವ್ರು ಏನು ಮಾಡಿದ್ದಾರೆ ಅಂತ ನಿನ್ಗೆ ಗೊತ್ತಿಲ್ವಾ? ಎಷ್ಟೆಲ್ಲ ಅವಮಾನ ಮಾಡಿದ್ದಾರೆ, ಎಷ್ಟೆಲ್ಲ ಆಟಗಳನ್ನೆಲ್ಲ ಆಡಿದ್ದಾರೆ, ಅಂದರೂ ಇವ್ರನ್ನ ಇವತ್ತು ನೀನು ನಂಬ್ತೀಯಾ? ಇವ್ರು ಮತ್ತೆ ಯಾವ ಡ್ರಾಮಾ ಮಾಡ್ತಾ ಇದ್ದಾರೋ ಏನೋ, ತಾತ ಇವ್ರನ್ನ ನಂಬೋಕೆ ಹೋಗಬೇಡ ಅಂತ ಹೇಳಿದಾಗ, ಇಲ್ಲಮ್ಮ ಝಾನ್ಸಿ, ನೀನು ನಂಬೋದು, ಯಾಕಂದರೆ ಅವತ್ತು ನಾನು ಕೊಟ್ಟಿರೋ ಆಸ್ತಿನ ನನಗೆ ವಾಪಸ್ಸೇ ಕೊಡೋಕೆ ಬಂದ್ಲು ಗೊತ್ತಾ, ಅದಕ್ಕೆ ನನಗೆ ಯಾಕೋ ಮನಸ್ಸು ತಡೆಯೋಕ್ಕಾಗಲಿಲ್ಲಮ್ಮ, ನಂಬಿಟ್ಟೆ, ನೀನು ಆರಾಮಾಗಿ ನಂಬೋದು, ಅವಳಿಂದ ಈ ಸಾರಿ ಯಾವ ಮೋಸನೂ ಆಗಲ್ಲ ಅಂತ ಹೇಳಿದಾಗ ಝಾನ್ಸಿ ತುಳಸಿನ ಡೌಟಲ್ಲೇ ನೋಡ್ತಾ ಇರ್ತಾಳೆ. ಅದೇ ಟೈಮಿಗೆ ನಮ್ಮ ಡ್ರಾಮಾ ಕ್ವೀನು ತುಳಸಿ, ಅಯ್ಯೋ ಝಾನ್ಸಿ, ನನ್ನ ತಪ್ಪಾಯ್ತಮ್ಮ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ದುಡ್ಡಿನ ಆಸೆಗೆ ಆಸ್ತಿ ಆಸೆಗೆ ನಾನು ಏನು ಬೇಕಾದರೂ ಮಾಡಿಬಿಟ್ಟೆ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಇವತ್ತು ಅಸಹ್ಯ ಆಗ್ತಾಯಿದೆ, ಸಂಬಂಧಗಳಿಗೆ ಬೆಲೆ ಕೊಡದೇ ಇರೋ ನಾನು ಈ ಭೂಮಿ ಮೇಲೆ ಬದುಕಿದ್ದು ವೇಸ್ಟು ಅಂತ ಅನ್ನಿಸ್ಬಿಡ್ತು, ಅದಕ್ಕೆ ಅಪ್ಪನ ಹತ್ರ ಒಂದು ಸಾರಿ ಕೇಳಿದೆ, ದಯವಿಟ್ಟು ನೀನು ನನ್ನ ಕ್ಷಮಿಸ್ಬಿಡಮ್ಮ, ಯಾಕೆ ನಾನು ಕ್ಷಮಿಸೋಕೆ ನಿನಗೆ ಆಗ್ತಾ ಇಲ್ವಾ, ಹಾಗಿದ್ರೆ ನಾಲ್ಕು ಏಟು ನನ್ನ ಹೊಡೆದ್ಬಿಡಮ್ಮ, ಅವಾಗಾದ್ರೂ ನಿನಗೆ ನೆಮ್ಮದಿ ಸಿಗುತ್ತಾ ಅಂತ ಝಾನ್ಸಿ ಕೈನ ತೊಗೊಂಡು ತನ್ನ ಕಪಾಳಕ್ಕೆ ತಾನೇ ಪಟ ಪಟ ಅಂತ ಹೊಡ್ಕೋತಾ ಇರ್ತಾಳೆ ತುಳಸಿ. ತಾತನಿಗಂತೂ ತುಳಸಿ ಮೇಲೆ 100% ನಂಬಿಕೆ ಬಂದುಬಿಟ್ಟಿರುತ್ತೆ, ಆದರೆ ಝಾನ್ಸಿಗೆ ಬಂದಿರೋದಿಲ್ಲ. ಆಗ ತುಳಸಿ, ನೋಡಮ್ಮ, ನಾನು ಹೇಳೋದೆಲ್ಲ ಹೇಳಿದ್ದೀನಿ, ದಯವಿಟ್ಟು ನನಗೆ ಕ್ಷಮಿಸೋದಾದರೆ ಬಂದು ನನ್ನ ಹಗ್ ಮಾಡು, ಇಲ್ಲಾಂದರೆ ನೀನು ನನ್ನ ಕ್ಷಮಿಸಿಲ್ಲ ಅಂತ ತಿಳ್ಕೊತೀನಿ ಅಷ್ಟೇ ಅಂತ ಡ್ರಾಮಾ ಕ್ವೀನ್ ದೊಡ್ಡದಾಗಿ ಡ್ರಾಮಾ ಮಾಡ್ತಾಳೆ. ಅದನ್ನು ನಂಬಿ ಝಾನ್ಸಿ ಅತ್ತೇ ಅಂತ ಬಂದು ತುಳಸಿನ ತಬ್ಕೋತಾಳೆ. ಆಗ ತುಳಸಿ, ಓ ನಮ್ಮ ಪ್ಲ್ಯಾನ್ ವರ್ಕೌಟ್ ಆಯ್ತಲ್ಲ ಅಂತ ಮಗನಿಗೆ ಸೊನ್ನೆ ಮಾಡಿ, ನೋಡು ಹೇಗೆ ಒಪ್ಪಿಸ್ಬಿಟ್ಟೆ ಅಂತ ಸೊನ್ನೆ ಮಾಡ್ತಾಳೆ. ಈ ಕಡೆ ಎಲ್ಲರೂ ಶಾಕ್ ಆಗಿ ನಿಂತ್ಕೋತಾರೆ. ರಾಯ್ಗಂತರೂ ತುಳಸಿ ಅವ್ರ ಮೇಲೆ ಡೌಟೇ ಇರುತ್ತೆ, ಇವರೇನೋ ಪಕ್ಕಾ ದೊಡ್ಡ ಪ್ಲ್ಯಾನೇ ಮಾಡ್ಕೊಂಬಂದಿದ್ದಾರೆ ಅಂತ ರಾಯ್ ಅನ್ಕೋತಾ ಇರ್ತಾನೆ. ಆಗ ಪ್ರಣವ್, ಹೇ ಝಾನ್ಸಿ, ಹೇಗಿದೀಯಾ, ಚೆನ್ನಾಗಿದೀಯಾ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳ್ತಾನೆ. ಆಗ ಝಾನ್ಸಿ, thank you, ನೀ ಹೇಗಿದೀಯಾ ಅಂತ ಕೇಳಿದಾಗ, ಓ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ತುಳಸಿ, ಅಷ್ಟೇ ಬರೀ ಬಾಯಿ ಬಾಯಿ ಮಾತಿನಲ್ಲೇ ಹೇಳಿದರೆ ಅಲ್ಲ, ಕಾರಲ್ಲಿ ಗಿಫ್ಟ್ ಇಟ್ಟಿದ್ದೀನಲ್ಲ ಅದನ್ನೆಲ್ಲ ತಂದು ಕೊಡು, ಅವಳಿಗೂ ಖುಷಿ ಆಗಲಿ ಅಂತ ಹೇಳಿದಾಗ ಕಾರ್ನಲ್ಲಿ ಇಟ್ಟಿರೋ ಗಿಫ್ಟ್ನ ತಂದು ಝಾನ್ಸಿ ಕೈಗೆ ಕೊಡ್ತಾರೆ. ಆಗ ಝಾನ್ಸಿ ತುಂಬಾ ಖುಷಿಯಿಂದ thank you ಅತ್ತೆ ಅಂತ ಹೇಳಿದಾಗ, ಪ್ರಣವ್ ರಾಯ್ ಇಬ್ಬರು ಒಂದೊಂದು ಬಿಂದಿಗೆನ ಹೊತ್ಕೊಂಬನ್ನಿ, ಝಾನ್ಸಿ ಮನೆಗೆ ಹೋಗಬೇಕು ಅಂತ ತಾತ ಹೇಳ್ತಾನೆ. ಆಗ ಎಲ್ಲರೂ ರಾಘು ಮನೆ ಕಡೆ ಹೋಗೋಕೆ ಶುರು ಮಾಡ್ತಾರೆ. ಈ ಕಡೆ ರಾಘು ಏನೋ ಮಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ಸಂಗೀತ ಎಲ್ಲ ವಿಷಯನೂ ಕೇಳ್ಕೊಂಬಂದು, ಅಣ್ಣ ಅಣ್ಣ ದೊಡ್ಡ ಮೋಸ ನಡೀತಿದೆ ಅಣ್ಣ, ಪಲ್ಲವಿ ಅಕ್ಕ ಮೋಸ ಮಾಡ್ತಾ ಇದ್ದಾರೆ, ಝಾನ್ಸಿ ಅತ್ತಿಗೆ ಮುಂದೆ ನಿಮ್ಮ ತಾತನ ಮುಂದೆ ನಾವು ಯಾವುದೇ ವಿಷಯನೂ ಮಾತಾಡಲ್ಲ ಅಂತ ಹೇಳಿ ಈಗ ಮಾತಾಡಿ ಎಲ್ಲ ವಿಷಯನೂ ಹೇಳಿ ಝಾನ್ಸಿ ಅತ್ತಿಗೆನ ಆಚೆ ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೆ, ದಯವಿಟ್ಟು ಏನಾದರೂ ಮಾಡೋಣ ಅಂತ ಹೇಳಿದಾಗ, ಏನು ಹೇಳ್ತಾ ಇದೆ ಸಂಗೀತ ನೀನು ಹೇಳ್ತಾ ಇರೋದು ನಿಜನಾ? ಈ ಮನೆಯವ್ರಿಗೆಲ್ಲ ಏನಾಗಿದೆ? ಪಾಪ ತಾತ ಅವ್ರು ಏನು ಅನ್ಕೋತಾರೋ ಏನೋ, ಇವ್ರಿಗಂತೂ ಬುದ್ಧಿ ಬರಲ್ಲ, ಹೇಗಾದರೂ ಮಾಡಿ ಅವ್ರ ಹತ್ರ ನಾನು ಮಾತಾಡಿ ಎಲ್ಲ ಸರಿ ಮಾಡ್ತೀನಿ ಅಂತ ರಾಘು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಎಲ್ಲರೂ ನಗ್ತಾ ನಗ್ತಾ ಝಾನ್ಸಿ ಮನೆ ಹತ್ರನೇ ಹೋಗ್ತಾ ಇರ್ತಾರೆ. ಆದರೆ ರಾಘುಗೆ ಮಾತ್ರ ತುಂಬಾ ಭಯ ಇರುತ್ತೆ, ಈ ಪಲ್ಲವಿ ಮತ್ತೇನು ಮಾಡಿಬಿಡ್ತಾಳೋ ಏನೋ, ತಾತನಿಗೆಲ್ಲ ಅವಮಾನ ಮಾಡಿಬಿಡ್ತಾಳೋ ಏನೋ ಅಂತ ಮನೆಯವ್ರ ಹತ್ರ ಹೋಗ್ತಾನೆ ರಾಘು. ಆಗ ಎಲ್ಲರೂ ಕೂತಿರ್ತಾರೆ. ಏ ಪಲ್ಲವಿ, ನೀನೇನು ಮಾಡೋಕ್ಕೆ ಹೋಗ್ತಾ ಇದೀಯಾ ಅಂತ ಕೇಳಿದಾಗ, ಅಯ್ಯೋ ದೊಡ್ಡಪ್ಪ ಟೀ ಕೇಳಿದ್ರು ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಯಾಕೆ ಅಂತ ಪಲ್ಲವಿ ಕೇಳ್ತಾಳೆ. ಅಲ್ಲ, ನೀನು ಹೇಳಿದ್ದೇನು ಮಾಡ್ತಾ ಇರೋದೇನು? ಅಲ್ಲ, ನನ್ನ ಮುಂದೆ ಏನು ಹೇಳಿದೆ ನೀನು? ತಾತನಿಗೆ ನಾನು ಯಾವುದೇ ಅವಮಾನ ಆಗೋ ಥರ ಮಾತಾಡಲ್ಲ, ಅವ್ರಿಗೆ ಯಾವ ವಿಷಯನೂ ಹೇಳಲ್ಲ ಅಂತ ಹೇಳಿ ಈಗ ತಾತ ಬಂದರೆ ಅವ್ರ ಮುಂದೆ ಎಲ್ಲ ವಿಷಯನೂ ಹೇಳಬೇಕು ಅಂತ ಮಾಡಿಯಾ? ಅಲ್ಲ, ಈ ಥರ ಎಲ್ಲ ಮಾಡೋಕೆ ಹೋಗ್ಬೇಡ ಪಲ್ಲವಿ ಅಂತ ಹೇಳಿದಾಗ, ಯಾಕೆ ಮಾಡಬಾರ್ದು, ಒಳ್ಳೆ ನನಗೆ ಚಾನ್ಸ್ ಸಿಕ್ಕಿದೆ, ನಾನು ಇದನ್ನು ಯೂಸ್ ಮಾಡ್ಕೋತೀನಿ, ಅದನ್ನು ಬಿಟ್ಟು ನಿನ್ನ ಹೆಂಡ್ತಿನ ಇಲ್ಲೇ ಇಟ್ಕೋಬೇಕಾ, ಯಾಕೆ ಮನಸ್ಸು ಹೆಂಡ್ತಿ ಹತ್ರ ವಾಲ್ತಾ ಇದೆಯಾ ಅಂತ ರಾಘುನ ಕೇಳ್ತಾಳೆ. ಆಗ ರಾಘು, ಅದು ಹಾಗಲ್ಲ, ನಾನು ನಿನ್ನ ಝಾನ್ಸಿನ ಆಚೆ ಹಾಕೋಕೇನು ಬೇಡ ಅಂದಿಲ್ಲ, ಆದರೆ ಇವತ್ತು ಬೇಡ ಅಂತ ಹೇಳಿದ್ದೀನಿ, ಅದು ತಾತನಿಗೆ ಅವಮಾನ ಆಗೋ ಥರ ನೀನು ಯಾವತ್ತೂ ಮಾಡೋಕೆ ಹೋಗ್ಬೇಡ ಅಂತ ಹೇಳಿದಾಗ, ನಾನು ಮಾಡೇ ಮಾಡ್ತೀನಿ, ಏನು ಮಾಡ್ತೀಯಾ ಅಂತ ರಾಘುಗೆ ಪ್ರಶ್ನೆ ಕೇಳ್ತಾಳೆ. ದಯವಿಟ್ಟು ಪಲ್ಲವಿ ಅರ್ಥ ಮಾಡ್ಕೋ, ಇದು ಒಳ್ಳೆ ಸಮಯ ಅಲ್ಲ ಅಂತ ಹೇಳಿದಾಗ, ನೀನೇನಾದರೂ ಮಾಡ್ಕೋಣ, ನಾನು ಮಾತ್ರ ಈ ಮಾತಿಗೆ ಹಿಂದೆ ಸರಿಯಲ್ಲ ಅಂತ ಹೇಳೋ ಟೈಮ್ನಲ್ಲಿ ರಾಘು ಇವಳಿಗಂತೂ ಹೇಳೋಕ್ಕಾಗಲ್ಲ, ಹೇಗಾದರೂ ತಾತನ ಮನೆ ಒಳಗೆ ಬರದೇ ಇರೋ ಥರ ನೋಡ್ಕೋಬೇಕು ಅಂತ ಅಂದ್ಕೊಂಡು ಹೊರಗಡೆ ತಡೆಯೋಕೆ ಅಂತ ಹೋಗ್ತಾ ಇರ್ತಾನೆ. ಅದೇ ಟೈಮಿಗೆ ಝಾನ್ಸಿ ಎಲ್ಲರನ್ನೂ ಕರ್ಕೊಂಡು ಒಳಗಡೆ ಬಂದೇ ಬಿಡ್ತಾಳೆ. ಆಗ ರಾಘು, ಅಯ್ಯೋ ಬಂದೇ ಬಿಟ್ರಲ್ಲಪ್ಪ, ಇನ್ನು ಮುಂದೇನಾಗುತ್ತೋ ಏನೋ ಅಂತ ಯೋಚನೆ ಮಾಡ್ತಾ ನೋಡ್ತಾ ನಿಂತ್ಕೊಂಡ್ಬಿಡ್ತಾನೆ. ಆಗ ತಾತ ಒಳಗಡೆ ಬಂದು, ಏನಪ್ಪ ಜೆಂಟಲ್ಮ್ಯಾನ್ ಹೇಗಿದೀಯಾ, ಚೆನ್ನಾಗಿದೀಯಾ ಅಂತ ತಾತ ಕೇಳಿದಾಗ, ಹ್ಞೂ ತಾತ, ನಾನು ಆರಾಮಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕೇಳಿದಾಗ, ಓ ನಾನು ಚೆನ್ನಾಗಿದ್ದೀನಪ್ಪ ಅಂತ ತಾತ ಹೇಳ್ತಾನೆ. ಬನ್ನಿ ಬನ್ನಿ ಕೂಡಿ ಅಂತ ಎಲ್ಲರನ್ನೂ ಕೂಡಿಸ್ತಾರೆ. ಆಗ ತುಳಸಿ, ಅಜ್ಜಿ ಅಜ್ಜಿ ಬನ್ನಿ, ಯಾರು ಬಂದಿದ್ದಾರೆ ನೋಡಿ ಅಂತ ಕೂಗ್ತಾಳೆ. ಆಗ ಒಳಗಡೆಯಿಂದ ಅಜ್ಜಿ ಬಂದಾಗ, ನಮಸ್ಕಾರ ರಾಯರೇ, ಹೇಗಿದ್ದೀರಾ ಅಂತ ಎಲ್ಲರೂ ಮಾತಾಡ್ತಾಳೆ. ಸೊ ಎಲ್ಲರೂ ಆರಾಮಾಗಿ ಕೂತು ಮಾತಾಡ್ತಾ ಇರ್ತಾರೆ. ಆಗ ಝಾನ್ಸಿ ಎಲ್ಲರನ್ನೂ ಪರಿಚಯ ಮಾಡಿಸ್ತಾಳೆ. ಇವ್ರು ನಮ್ಮ ಅತ್ತೆ, ಇವ್ರು ನಮ್ಮ ಮಾವ ಅಂತ ಎಲ್ಲರನ್ನೂ ಪರಿಚಯ ಮಾಡಿಸ್ತಾರೆ. ಆದರೆ ಯಾರು ಏನು ಮಾತಾಡದೆ ಎಲ್ಲರೂ ಸ್ವಲ್ಪ ಸ್ಮೈಲ್ ಕೊಟ್ಕೊಂಡು ಮಾತಾಡ್ತಾನೆ ಇರ್ತಾರೆ. ಈ ಕಡೆ ಮನೇಲಿ ತಬ್ಲನ್ಗೆ ತುಂಬಾ ಚಿಂತೆ ಆಗಿರುತ್ತೆ. ಅಯ್ಯೋ, ಅದರಲ್ಲೂ ಯಜಮಾನರು ಹಾರ್ಟ್ ಪೇಷಂಟು, ಝಾನ್ಸಿ ಮೇಡಮ್ ಅವರು ಆ ಥರ ಇರೋದನ್ನು ಕಂಡು ಅವ್ರಿಗೇನಾಗುತ್ತೋ ಏನೋ ಅಂತ ಅಂದ್ಕೊಂಡು ಮಲ್ಲಿ ಅಲ್ಲಿ ಏನು ನಡೆದಿರ್ಬೋದು ಅಂತ ಬಂದು ಕೇಳ್ತಾನೆ. ಆಗ ಮಲ್ಲಿ, ಅಯ್ಯೋ ಮಾರಾಯ, ನನಗಂತೂ ಅಲ್ಲಿ ಏನಾಕೈತೋ ಏನೋ ಅಂತ ಭಾಳ ಚಿಂತೆ ಆಗ್ಬಿಟ್ಟೈತಿ. ಝಾನ್ಸಿ ಮೇಡಮ್ ಅಲ್ಲಿ ಚಲೋ ಇಲ್ಲ, ಅವರು ಚಲೋ ನೋಡ್ಕೋದಿಲ್ಲ ಅಂತ ಅವ್ರಿಗೇನಾದ್ರೂ ಗೊತ್ತಾಗ್ಬಿಟ್ರೆ ಮುಗ್ದ ಹೋತ್ಕತಿ, ನಮ್ಮ ಯಜಮಾನ್ರಿಗೆ ಆಘಾತ ಆಗಿ ಹಾರ್ಟ್ ಅಟ್ಯಾಕ್ ಆಗೋದಂತೂ ಗ್ಯಾರಂಟಿ ಅಂತ ಮಲ್ಲಿ ಹೇಳ್ತಾಳೆ. ಆಗ ತಬ್ಲಾ, ಏನು ಮಲ್ಲಿ ಈ ಥರ ಹೇಳ್ತಾ ಇದೀಯಾ, ನನಗಂತೂ ತುಂಬಾ ಭಯ ಆಗ್ತಿದೆ, ಯಜಮಾನ್ರಿಗೆ ಒಂದು ವೇಳೆ ಏನಾದರೂ ಆಗಿಬಿಟ್ರೆ ಏನು ಗತಿ ಅಂತ ತಬಲ ಮಾತಾಡ್ಕೋತಾ ಇರ್ತಾನೆ. ಈ ಕಡೆ ಮನೇಲಿ ತಾತ ಎಲ್ಲರ ಜೊತೆ ಮಾತಾಡ್ತಾ ಇರ್ತಾನೆ. ಆಗ ಝಾನ್ಸಿ ಕಾಫಿ ಮಾಡ್ಕೊಂಬಂದು ಕೊಡ್ತಾಳೆ. ಆ ಕಾಫಿನ ಕುಡಿದು ತಾತ, ಏನಮ್ಮ ಝಾನ್ಸಿ, ಇದನ್ನು ನೀನೇ ಮಾಡಿದೀಯಾ, ತುಂಬ ಚೆನ್ನಾಗಿ ಮಾಡಿದೀಯಮ್ಮ. ಅಲ್ಲ, ಅಡುಗೆ ಮನೆ ಯಾವ ಕಡೆ ಇದೆ ಅಂತಾನೆ ಗೊತ್ತಿಲ್ಲದವಳು ನೀನು, ಇವತ್ತು ಇಷ್ಟು ಚೆನ್ನಾಗಿ ಕಾಫಿ ಮಾಡಿದೀಯಾ ಅಂದರೆ ನಿಜವಾಗ್ಲಮ್ಮ ಅದೃಷ್ಟ ಮಾಡಿದೀಯಾ. ಯಾಕಂದರೆ ನಿನ್ನ ಒಂದು ಶಿಲೆ ಆಗಿದ್ದವಳನ್ನ ಈ ಥರ ಒಂದು ಒಳ್ಳೆ ಗೃಹಿಣಿಯಾಗಿ ಬದಲಾಯಿಸಿದ್ದಾರೆ ನಿಮ್ಮ ಮನೆಯವರು. ನಿಜವಾಗ್ಲೂ ಇಂಥ ಕುಟುಂಬ ಪಡೆಯೋದಕ್ಕೆ ನೀನು ಅದೃಷ್ಟ ಮಾಡಿದೀಯಮ್ಮ ಅಂತ ಝಾನ್ಸಿಗೆ ಹೇಳ್ತಾ ಇರ್ತಾನೆ. ಆಗ ರಾಘು, ಅಷ್ಟೇ ಅಲ್ಲ ತಾತ, ನೀವು ಹೊರಗಡೆ ಬರುವಾಗ ನೋಡಿದ್ರಲ್ಲ ರಂಗೋಲಿ, ಆ ರಂಗೋಲಿನೂ ಝಾನ್ಸಿನೇ ಬಿಡಿಸಿದ್ದು, ಝಾನ್ಸಿಯವರು ತುಂಬಾ ಬದಲಾಗಿದ್ದಾರೆ ಅಂತ ಹೇಳಿದಾಗ, ಓ ತುಂಬಾ ಖುಷಿಯಪ್ಪ, ನನಗಂತೂ ತುಂಬಾ ಖುಷಿ ಆಯಿತು ಅಂತ ತಾತ ಹೇಳ್ತಾ ಇರ್ತಾನೆ. ಈ ಕಡೆ ಅನಿತಾ ದಿನಗಳ ಲೆಕ್ಕ ಹಾಕ್ತಾ ಒಂದು ಬೋರ್ಡ್ ಮೇಲೆ ಬರೆದಿರ್ತಾಳೆ. ಅದೇ ಬೋರ್ಡ್ನ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಆಗ ತಾರಾ ಮತ್ತು ಮಿಥುನ್ ಬಂದು, ಏನಮ್ಮ ಅದೇ ನೋಡ್ತಾ ನಿಂತ್ಕೊಂಡಿದೀಯಾ ಅಂತ ತಾರಾ ಕೇಳ್ತಾಳೆ. ಆಗ ಅನಿತಾ, ಯಾಕೆ ನಿಮ್ಗೆ ಕಾಣ್ತಾ ಇಲ್ವಾ, ಅಷ್ಟು ಬೇಗ ಮರ್ತೋದ್ರಾ? ಯಾಕಣ್ಣ ನಿನ್ನ ಹೆಂಡ್ತಿ ಹೇಳಿದ ಮಾತನ್ನ ಮರ್ತುಬಿಟ್ಟಿಯಾ? 10 ದಿನದಲ್ಲಿ ಆ ಝಾನ್ಸಿನ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳಿದ್ದಿಲ್ವಾ ಅಂತ ಹೇಳಿದಾಗ, ಓ ಅದು ಗೊತ್ತು, ನಾನೇನೋ ಬೇರೆ ಏನೋ ಮಾಡ್ತಾ ಇದ್ದಾಳೆ ಅಂತ ಕೇಳಿದೆ ಅಂತ ತಾರಾ ಮತ್ತು ಮಿಥುನ್ ಹೇಳ್ತಾರೆ. ಆಗ ಅನಿತಾ, ನಿಮಗೇನು ಚಿಂತೆನೇ ಇಲ್ವಾ, ನನ್ನ ಬಗ್ಗೆ ಏನು ಯೋಚನೆ ಮಾಡಲ್ವಾ ನೀವು? ನಿಮಗಾಗಲ್ಲ ಅಂದರೆ ನನಗೆ ಗೊತ್ತು ನಾ ಏನು ಮಾಡಬೇಕು ಅಂತ, ನನ್ನ ಜೀವನದ ಬಗ್ಗೆ ನಾನೇ ತಲೆ ಕೆಡಿಸ್ಕೋಬೇಕು, ನಿಮ್ಗೆ ಯಾರಿಗೂ ಚಿಂತೆನೇ ಇಲ್ಲ ಅಂತ ಅನಿತಾ ಬೈಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ತಾತ, ನಮ್ಮ ಝಾನ್ಸಿನ ನೀವು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಅದಕ್ಕೆ ನಿಮಗೆಲ್ರಿಗೂ thanks ಹೇಳ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಪಲ್ಲವಿ, ನೀವೇನು thanks ಹೇಳೋ ಅವಶ್ಯಕತೆ ಏನಿಲ್ಲ, ಯಾಕಂದರೆ ನಿಮ್ಮ ಮೊಮ್ಮಗಳೇನು ಇಲ್ಲಿ ಚೆನ್ನಾಗಿಲ್ಲ, ಅವಳನ್ನ ನಾವು ಸೊಸೆ ಅಂತ ಒಪ್ಕೊಂಡೇ ಇಲ್ಲ. ಅಷ್ಟೇ ಯಾಕೆ, ನಮ್ಮ ಅಣ್ಣ ಅವಳನ್ನ ಹೆಂಡತಿ ಅಂತಲೇ ಒಪ್ಕೊಂಡಿಲ್ಲ ಅಂದಮೇಲೆ ನಾವೇ ಅವಳನ್ನ ಸೊಸೆ ಅಂತ ಒಪ್ಕೋತೀವಿ? ನಮ್ಮ ಅಣ್ಣನಿಗೆ ಹೆಂಡತಿ ಆಗೋ ಅಥವಾ ನಮ್ಮನೆ ಸೊಸೆ ಆಗೋ ಯಾವ ಅರ್ಹತೆನೂ ಈ ಝಾನ್ಸಿಗಿಲ್ಲ. ಇವಳನ್ನ ನಾವು ಯಾವತ್ತೂ ಒಪ್ಕೊಳ್ಳಲ್ಲ. ಇದೆಲ್ಲ ನಿಮಗೆ ತೋರಿಕೆಗೋಸ್ಕರ ಮಾಡ್ತಾ ಇರೋದು ಅಷ್ಟೇ, ಅವಳು ಈ ಮನೆಯಲ್ಲಿ ಸುಖವಾಗಿಲ್ಲ ಅಂತ ಹೇಳೇ ಬಿಡ್ತಾಳೆ. ಅದನ್ನು ಕೇಳಿ ತಾತನಿಗೆ ಶಾಕ್ ಆಗಿಬಿಡುತ್ತೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗಿಬಿಡುತ್ತೆ. ಸೊ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.